ಈ ಚೆಲುವಣ ಇವರೆಲ್ಲ ಸೇರ್ಕೊಂಡು ಬರೀ ಕಾವಲೆಗಳಿಗೆ ಬರೀ ಒಂದು ನಾಲ್ಕು ದಿನ ನೀರು ಕೊಡ್ಸೋಕಾನಿಲ್ಲ ಇವ್ರ ಯೋಗ್ಯತೆಗೆ. ಸಂಕ್ರಾಂತಿ ಹಬ್ಬ, ಶಿವರಾತ್ರಿ ಹಬ್ಬಕ್ಕೆಲ್ಲ ನೀರು ಕೊಡ್ತಿದ್ರು. ಕುಮಾರಣ್ಣವ್ರು ಮುಖ್ಯಮಂತ್ರಿ ಆಗಿದ್ದಾಗ ಎಪ್ಪತ್ತೆರಡು ಅಡಿ ಇದ್ದಾಗ ನೀರು ಕೊಟ್ಟಿದ್ರು ಹತ್ತು ದಿನ. ತೊಂಬತ್ತಾರು ಅಡಿ ನೀರಿದ್ರು ಇವ್ರ ಯೋಗ್ಯತೆಗೆ ಬರೀ ಸಭೆಯಲ್ಲಿ ಅಲ್ಲಿ ಇಲ್ಲಿ ಹೇಳ್ತಾರೆ. ಆ ಇಂಜಿನಿಯರ್ಗಳಿಗೆ ಅವ್ರಿಗೆ ಇವ್ರಿಗೆ ಹೇಳಿ ಒಂದ್ ನೀರ್ ಕೊಡ್ಸೋಕಾನಿಲ್ಲ ಇವ್ರ ಯೋಗ್ಯತೆಗೆ. ಇವ್ರ ಮಕ್ಕಗಳೆಲ್ಲ ಕುಮಾರಸ್ವಾಮಿ ಅಂದ್ರೆ ನಿಂತ್ಕಕ್ಕದ ಇವ್ರು. ಯಾರಿಗೆ ಅವ್ರು ಬರ್ ಅವ್ರು ಬಂದು ಕೇಳಾರ ಆಲೆ ಮೊಕ್ಕ ಇಲ್ಲ ಅವ್ರಿಗೆ. ಅವ್ರೆಲ್ಲಿ ಬಂದು ಕೇಳಾರಣ ಓಟ್ ಕೇಳೋರವ್ರು ಅವ್ರ ಅದೇ ಈ ಹೆಂಗ್ಸ್ರಿಗೆ ಎರಡ್ ಸಾವಿರ ಕೊಟ್ಬಿಟ್ಟವೆ, ಹೆಂಗ್ಸ್ರಿಗೆ ಫ್ರೀ ಕೊಟ್ಬಿಟ್ಟವೆ, ನಮ್ಗೆ ಹಾಕ್ಬಿಡ್ತಾರೆ ಅಂತ ತಿಳ್ಕೊಂಡವ್ರೆ. ನಾವೆಲ್ಲ ಯಾಕಿದ್ದವು ನಾವೆಲ್ಲ ಯಾಕಿದ್ದಾವೆ ಹೇಳು? ಸ್ವಾಮಿ, ಎಲ್ಲ ಹೆಂಗಸ್ರು ಮನೇಲಿ ಅವ್ರೆ, ಯಾವಳ ಒಬ್ಳು ಹೋದ್ರೆ ಎಲ್ರು ಹೋಗಿಲ್ಲ, ಎಲ್ಲ ಮನೇಲಿ ಅವ್ರೆ, ಎಲ್ಲ ರೆಡಿ ಮಾಡ್ಕೊಂಡಿಂತ. ಅದೇ ನಿನ್ನ ಒಬ್ಳು ಕುಡ್ಗಳು ತೋರಿಸ್ಲಲ್ಲ ಓಟ್ ಹಾಕುಕ ಕುಮಾರಣ್ಣಂಗ್ ಗೊತ್ತುಕ ಎಲ್ಲ ರೆಡಿ ಆಗವ್ರೆ. ಏ ಈ ಸಿದ್ದರಾಮಯ್ಯ ಅಲ್ಲ, ಈ ಡಿ ಕೆ ಶಿವ ಡಿ ಕೆ ಶಿವಕುಮಾರ್ಗೆ ಹಾಕಿದ್ರು ಏನೋ ಒಕ್ಲಿಗ ಇದೊಂದ್ಸತಿ ಆಲಿ ನಮ್ಮ ನಿಮ್ಮ ಕುಮಾರಸ್ವಾಮಿ ಅವರು ಈ ಎರಡು ಸತಿ ಆಗವ್ರೆ ಅಂತ ಹೇಳುದು. ಅದಕ್ಕೆ ಇನ್ನೊಂದು ಡಿ ಕೆ ಶಿವಕುಮಾರ್ ಮಕ ನೋಡ್ಕೊಂಡು ಯಾರು ಹಾಕುದಿಲ್ಲ ಓಟ್ ಅವನ್ಗೆ. ಈ ಚೆಲುವಣ ಇವರೆಲ್ಲ ಸೇರ್ಕೊಂಡು ಬರೀ ಕಾವಲೆಗಳಿಗೆ ಬರೀ ಒಂದು ನಾಲ್ಕು ದಿನ ನೀರು ಕೊಡ್ಸೋಕಾನಿಲ್ಲ ಇವ್ರ ಯೋಗ್ಯತೆಗೆ. ಸಂಕ್ರಾಂತಿ ಹಬ್ಬ, ಶಿವರಾತ್ರಿ ಹಬ್ಬಕ್ಕೆಲ್ಲ ನೀರು ಕೊಡ್ತಿದ್ರು. ಕುಮಾರಣ್ಣವ್ರು ಮುಖ್ಯಮಂತ್ರಿ ಆಗಿದ್ದಾಗ ಎಪ್ಪತ್ತೆರಡು ಅಡಿ ಇದ್ದಾಗ ನೀರು ಕೊಟ್ಟಿದ್ರು ಹತ್ತು ದಿನ. ತೊಂಬತ್ತಾರು ಅಡಿ ನೀರಿದ್ರು ಇವ್ರ ಯೋಗ್ಯತೆಗೆ ಬರೀ ಸಭೆಯಲ್ಲಿ ಅಲ್ಲಿ ಇಲ್ಲಿ ಹೇಳ್ತಾರೆ. ಆ ಇಂಜಿನಿಯರ್ಗಳಿಗೆ ಅವ್ರಿಗೆ ಇವ್ರಿಗೆ ಹೇಳಿ ಒಂದ್ ನೀರ್ ಕೊಡ್ಸೋಕಾನಿಲ್ಲ ಇವ್ರ ಯೋಗ್ಯತೆಗೆ. ಇವ್ರ ಮಕ್ಕಗಳೆಲ್ಲ ಕುಮಾರಸ್ವಾಮಿ ಅಂದ್ರೆ ನಿಂತ್ಕಕ್ಕದ ಇವ್ರು. ಯಾರಿಗೆ ಅವ್ರು ಬರ್ ಅವ್ರು ಬಂದು ಕೇಳಾರ ಆಲೆ ಮೊಕ್ಕ ಇಲ್ಲ ಅವ್ರಿಗೆ. ಅವ್ರೆಲ್ಲಿ ಬಂದು ಕೇಳಾರಣ ಓಟ್ ಕೇಳೋರವ್ರು ಅವ್ರ ಅದೇ ಈ ಹೆಂಗ್ಸ್ರಿಗೆ ಎರಡ್ ಸಾವಿರ ಕೊಟ್ಬಿಟ್ಟವೆ, ಹೆಂಗ್ಸ್ರಿಗೆ ಫ್ರೀ ಕೊಟ್ಬಿಟ್ಟವೆ, ನಮ್ಗೆ ಹಾಕ್ಬಿಡ್ತಾರೆ ಅಂತ ತಿಳ್ಕೊಂಡವ್ರೆ. ನಾವೆಲ್ಲ ಯಾಕಿದ್ದವು ನಾವೆಲ್ಲ ಯಾಕಿದ್ದಾವೆ ಹೇಳು? ಸ್ವಾಮಿ, ಎಲ್ಲ ಹೆಂಗಸ್ರು ಮನೇಲಿ ಅವ್ರೆ, ಯಾವಳ ಒಬ್ಳು ಹೋದ್ರೆ ಎಲ್ರು ಹೋಗಿಲ್ಲ, ಎಲ್ಲ ಮನೇಲಿ ಅವ್ರೆ, ಎಲ್ಲ ರೆಡಿ ಮಾಡ್ಕೊಂಡಿಂತ. ಅದೇ ನಿನ್ನ ಒಬ್ಳು ಕುಡ್ಗಳು ತೋರಿಸ್ಲಲ್ಲ ಓಟ್ ಹಾಕುಕ ಕುಮಾರಣ್ಣಂಗ್ ಗೊತ್ತುಕ ಎಲ್ಲ ರೆಡಿ ಆಗವ್ರೆ. ಏ ಈ ಸಿದ್ದರಾಮಯ್ಯ ಅಲ್ಲ, ಈ ಡಿ ಕೆ ಶಿವ ಡಿ ಕೆ ಶಿವಕುಮಾರ್ಗೆ ಹಾಕಿದ್ರು ಏನೋ ಒಕ್ಲಿಗ ಇದೊಂದ್ಸತಿ ಆಲಿ ನಮ್ಮ ನಿಮ್ಮ ಕುಮಾರಸ್ವಾಮಿ ಅವರು ಈ ಎರಡು ಸತಿ ಆಗವ್ರೆ ಅಂತ ಹೇಳುದು. ಅದಕ್ಕೆ ಇನ್ನೊಂದು ಡಿ ಕೆ ಶಿವಕುಮಾರ್ ಮಕ ನೋಡ್ಕೊಂಡು ಯಾರು ಹಾಕುದಿಲ್ಲ ಓಟ್ ಅವನ್ಗೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.